ಬಿಜೆಪಿ ನಾಯಕರಿಂದ ಅವಾಚ್ಯ ಪದ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರ ವಿರುದ್ಧ ಆರ್‌ಎಸ್‌ಎಸ್‌ಗೆ ದೂರು ಕೊಡಲಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಆರ್‌ಎಸ್‌ಎಸ್ ನಾಯಕರಿಗೆ ದೂರನ್ನು ಕೊಟ್ಟಿದ್ದಾರೆ. ಅದರಲ್ಲೂ ct ravi ಅವರ ಅವಾಚ್ಯ ಪದ ಬಳಕೆಯ ಕೇಸ್ಗೆ ಸಂಬಂಧಪಟ್ಟಂತೆ, ಅಂದರೆ ಇಲ್ಲಿ ಸಂಘ ಪರಿವಾರದ ನಾಯಕರು ನಿಮ್ಮ ಬಿಜೆಪಿ ನಾಯಕರಿಗೆ ಬುದ್ಧಿ ಹೇಳಬೇಕು, ನೀವು ಸಂಸ್ಕೃತಿ ಪಾಠ ಮಾಡಬೇಕು. ಕಾಂಗ್ರೆಸ್ ಕಾರ್ಯಕರ್ತರು ಈ ದೂರನ್ನು ಕೊಟ್ಟಿದ್ದಾರೆ. chamarajpet ಯಲ್ಲಿದೆ ಆರ್‌ಎಸ್‌ಎಸ್ನ ಕಚೇರಿ. ಬಿಜೆಪಿ ನಾಯಕರ ಅವಾಚ್ಯ ಪದ ಬಳಕೆ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅಲ್ಲಿ ದೂರಿನಲ್ಲಿ. ನಿಮ್ಮ ನಾಯಕರಿಗೆ ಎಂತಹ ಸಂಸ್ಕೃತಿಯನ್ನು ಕಲಿಸಿದ್ದೀರಿ, ಒಳ್ಳೆಯ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಕಲಿಸ್ಕೊಡಿ ಅಂತ ಹೇಳಿ ಕಾಂಗ್ರೆಸ್ ಮುಖಂಡ ಮನೋಹರ್ ನೇತೃತ್ವದ ಒಂದು ಕಾರ್ಯಕರ್ತರ ಪಡೆ ದೂರನ್ನು ಕೊಟ್ಟಿದೆ. ಅದರಲ್ಲೂ ct ravi ಅವರು ಸದನದಲ್ಲಿ ಪರಿಷತ್ನಲ್ಲಿ ಬಳಸಿದಂತಹ ಆ ಒಂದು ಪದ, ಅವಾಚ್ಯ ಸಂವಿಧಾನಿಕ ಪದ ಇದೆಯಲ್ವ, ಅದು ಇಡೀ ಹೆಣ್ಣು ಕುಲಕ್ಕೆ ಮಾಡಿದಂಥ ಅವಮಾನ ಆಗಿದೆ. ಹಾಗಾಗಿನೇ ನಿಮ್ಮ ಪಕ್ಷದ ನಾಯಕರಿಗೆ ಮೊದಲು ಹೆಣ್ಣಿನ ಬಗ್ಗೆ ಗೌರವ ಕೊಡೋದನ್ನು ಕಲಿಸಿ ಅಂಥೇಳಿ ಈಗ chamarajpet ಯಲ್ಲಿರುವಂತಹ rss ಕಚೇರಿಗೆ ದೂರು ಹೋಗಿದೆ. ಈಗ ಕಾಂಗ್ರೆಸ್ ಕಾರ್ಯಕರ್ತರಿಂದ ಕೆಲವೊಂದಿಷ್ಟು ಪೋಸ್ಟರ್ಗಳನ್ನು ಕೂಡ ಪ್ರದರ್ಶನ ಮಾಡಿದರು. ಇಂತಹ ಸಂಸ್ಕೃತಿ, ನೀಚ ಸಂಸ್ಕೃತಿ, ಹೆಣ್ಣನ್ನು ಅವಮಾನಿಸುವಂತಹ ಸಂಸ್ಕೃತಿ BJP ನಾಯಕರದ್ದು ಅಂಥೇಳಿ. ಅಂದರೆ ಈಗ ಸಭಾಪತಿ ಹೊರಟ್ಟಿವರು ಆಲ್ರೆಡಿ ಹೇಳಿದ್ದಾರೆ ಅಲ್ಲಿ ಅವಕಾಶ ಕೊಡೋದಿಲ್ಲ ಅಂತೇಳಿ. ಅದಾದ ಮೇಲೆ ಮತ್ತೆ ಹೋರಾಟಗಳು ಕಾಂಗ್ರೆಸ್ನಿಂದ ಈಗ ಶುರುವಾಗಿದ್ದಾವೆ. ಯಾಕಂದರೆ RSS ಅಂಗಸಂಸ್ಥೆ ಆಗಿರೋದ್ರಿಂದಾಗಿ, ಜೊತೆಗೆ ಸಂಘದಿಂದಲೇ ಸಾಕಷ್ಟು BJP ನಾಯಕರು ರಾಜಕಾರಣಕ್ಕೆ ಬಂದಿರೋದ್ರಿಂದಾಗಿ ಅಲ್ಲಿಗೆ ದೂರು ಕೊಟ್ಬಿಟ್ರೆ ಅವರು ಸ್ವಲ್ಪ ಕಿವಿ ಹಿಂಡು ಬಿಡ್ತಾರೆ, ಸಂಸ್ಕೃತಿ ಬಗ್ಗೆ ಪಾಠ ಮಾಡ್ತಾರೆ ಅನ್ನುವಂಥ ಉದ್ದೇಶದಿಂದ ಕಾಂಗ್ರೆಸ್ನ ನಾಯಕರು ಕಾರ್ಯಕರ್ತರೆಲ್ಲ ಸೇರಿಕೊಂಡು ದೂರನ್ನು ಕಳಿಸಿದ್ದಾರೆ chamarajpet ಯಲ್ಲಿರುವಂತಹ RSS ಕಚೇರಿಗೆ. ಯಾಕಂದರೆ ಇಡೀ ದೇಶಾದ್ಯಂತ ಬಿಜೆಪಿಗೆ ಇದೊಂದು ರೀತಿ ಮುಜುಗರವನ್ನು ತರಿಸಿತ್ತು.
ಶಾಸಕರಾಗಿರ್ತಕ್ಕಂಥ ಮುನಿರತ್ನಂ ಅವರು ಈಗ ಪೋಕ್ಸೋ ಅಡಿಯಲ್ಲಿ ಇವತ್ತು ಏನು ಪ್ರಕರಣ ಎದುರಿಸ್ತಾ ಇರ್ತಕ್ಕಂಥ ಯಡಿಯೂರಪ್ಪನವರು, ಇವರೆಲ್ಲ ಕಟ್ಟ RSS ಬೆಂಬಲಿಗರು, RSS ತರಬೇತಿ ಪಡೆದಿದ್ದಾರೆ. RSS ಶಾಖೆ ಒಳಗಡೆ ಈ ರೀತಿಯಾದಂತ ಪದ ಬಳಕೆ ಮಾಡ್ಲಿಕ್ಕೆ, ಈ ರೀತಿಯಾದಂತ ದುರ್ನಡತೆ ನಡ್ಕೊಳ್ಳಿಕ್ಕೆ ಎಲ್ಲ ತರಬೇತಿ ಕೊಡ್ತಾ ಇದಾರೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಆದ್ದರಿಂದ RSS ಸಂಸ್ಥೆ ಒಳಗಡೆ ಯಾವ್ಯಾವ ರೀತಿ ತರಬೇತಿ ಪಡೆದಿದ್ದಾರೆ ಅನ್ನತಕ್ಕಂಥದ್ದು ಸಾರ್ವಜನಿಕರಿಗೆ, ಯಾಕಂದ್ರೆ ಇದು ಸಾರ್ವಜನಿಕರ ಸಂಘಟನೆ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಬಹಿರಂಗ ಪಡಿಸಬೇಕು ಅಂತ ಇವತ್ತು ನಾವು RSS ಮುಖ್ಯ ಕಚೇರಿಗೆ ಬಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಅದರಲ್ಲಿ ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೀವಿ. ಏನು ಮಹಿಳೆಯರ ಬಗ್ಗೆ ಇತ್ತೀಚಿನ ದಿನದಲ್ಲಿ ಬಳಸ್ತಾ ಇರ್ತಕ್ಕಂಥ ಪದ ಇರ್ಬೋದು, ಅವ್ರ ವರ್ತನೆ ಇರ್ಬೋದು, ಅದ್ರ ಬಗ್ಗೆ ನೀವು ಬಿಜೆಪಿಗೂ ಅವ್ರ ಸಂಬಂಧ ಇದೆ ಅಂತ ಇಲ್ಲ ಬಿಡ್ಲಿಲ್ಲ ಅಂತಲ್ಲ ಅವರೇ ಬರಕ್ ಕೇಳಿದ್ರು. ನಾವಿಲ್ಲಿ ನೂರಾರು ಜನ ಕಾರ್ಯಕರ್ತರು ಬಂದಿರೋದ್ರಿಂದ ನಾವು ಬಹಿರಂಗವಾಗಿ RSS ಕಚೇರಿಯಿಂದನೇ ಬಂದು ಮನವಿ ಪತ್ರನ ಸ್ವೀಕಾರ ಮಾಡಿದ್ದೀವಿ. ಬಿಜೆಪಿಲಿ ಏನು ಹೇಳೋರು ಕೆಲವು ಮೂರು ಬಿಟ್ಟವ್ರಿಗೆ ಏನು ಮನವಿ ಪತ್ರ ಕೊಡಕ್ಕಾಗುತ್ತೆ?
ಅಲ್ಪ ಸ್ವಲ್ಪ ಮಾನ ಮರ್ಯಾದೆ ಇದೆ ಅಂತ ಹೇಳ್ತಾ ಇರೋದು ಬಂದು RSS ಅಲ್ಲಿ. RSS ಅಲ್ಲಿ ಮಾನ ಮರ್ಯಾದೆ ಇದೆ ಅಂತ ಹೇಳಿದ್ಮೇಲೆ ಅವ್ರು ಅವ್ರ ಮೇಲೆ ಕ್ರಮ ತಗೋಬೇಕು. ನಮ್ಮ ಹೆಸರನ್ನ ಯಾಕೆ ನೀವು ದುರ್ಬಳಕೆ ಮಾಡ್ಕೊಂತ ಇದ್ದೀರಾ? ಭ್ರಷ್ಟಾಚಾರದಲ್ಲಿ ಲೂಟಿ ಮಾಡಿರ್ತಕ್ಕಂಥ ಬಿಜೆಪಿ ಅವ್ರಿಗೂ RSS ಏನ್ ಸಂಬಂಧ? ವಿಧಾನ ಪರಿಷತ್ನಲ್ಲಿ ಅವಶ್ಯ ಶಬ್ದಗಳಿಂದ ನಿಂದಿಸಿರೋದಕ್ಕೂ RSSಗೂ ಏನ್ ಸಂಬಂಧ? ಪೊಲೀಸ್ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವ್ರನ್ನ ದೂಷಣೆ ಮಾಡಿರ್ತಕ್ಕಂಥದಕ್ಕೂ ನಮಗೂ ಏನ್ ಸಂಬಂಧ ಅನ್ನೋದನ್ನ ಅವ್ರು ಉತ್ತರ ಕೊಡಬೇಕು. ಆದ್ರಿಂದ RSS ಅವ್ರಿಗೆ ನಾವು ನೇರವಾಗಿ ಮನವಿಯನ್ನು ಸಲ್ಲಿಸಿದ್ದೀವಿ. ನಿನ್ನೆ r ashok ಅವರು ಬಳಸಿರ್ತಕ್ಕಂಥ ಪದ, ಶಾಸಕರಾಗಿರ್ತಕ್ಕಂಥ ಮುನಿರತ್ನಂ ಅವರು ಈಗ.
ಮತ್ತಷ್ಟು ಮಾಹಿತಿ ಶಿವಕುಮಾರ್ ಇರ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಮನೋಹರ್ ನೇತೃತ್ವದ ಹೋರಾಟ ಬಹಳ ವಿಭಿನ್ನವಾಗಿದೆ. ಅಂದರೆ ಸಂಘ ಪರಿವಾರದ ಅವರ ಗಮನಕ್ಕೆ ತಂದ್ರೆ ಇದು ಒಂದು ರೀತಿ ಪಾಠ ಕಲಿಸ್ಬೋದು, ಕಿವಿ ಹಿಂಡಿಸ್ಬೋದು ಅಂತ ಒಂದು ಉದ್ದೇಶನ ಹೇಗೆ? ಅಂದರೆ ಬಿಜೆಪಿ ನಾಯಕರಿಗೆ ಮತ್ತಷ್ಟು ಮುಜುಗರ ತರ್ತಿದೆಯಾ ಇವತ್ತಿನ ಪ್ರೊಟೆಸ್ಟು?
ಖಂಡಿತ ಪ್ರಭು, ಯಾಕೆಂದ್ರೆ ಬಿಜೆಪಿ ನಾಯಕರ ವಿರುದ್ಧ ಇವತ್ತು ಮೊದಲ ಬಾರಿಗೆ ಸಂಘ ಪರಿವಾರದ ನಾಯಕರಿಗೆ ಕಾಂಗ್ರೆಸ್ ನಿಯೋಗ ದೂರನ್ನ ಕೊಟ್ಟಿದೆ. ಮನೋಹರ್ ಅವರ ನೇತೃತ್ವದ ನಿಯೋಗ ಇವತ್ತು ಪ್ರತಿಭಟನೆಯನ್ನ ಮಾಡಿ ನಂತರ ಚಾಮರಾಜಪೇಟೆಯಲ್ಲಿರುವಂತ RSS ಸಂಘ ಪರಿವಾರದ ಕಚೇರಿಯಲ್ಲಿ ನಾಯಕರಿಗೆ ದೂರನ್ನ ಸಲ್ಲಿಸಿದೆ. ಯಡಿಯೂರಪ್ಪ ಹಾಗೆ ct Ravi, Munirathna ಈ ನಾಯಕರ ಬಗ್ಗೆ ದೂರನ್ನ ಕೊಟ್ಟಿರುವಂತದ್ದು. ಯಾಕಂದ್ರೆ ಇಲ್ಲಿ ಬಿಜೆಪಿ ಸಂಘ ಪರಿವಾರದಿಂದ ಬಂದಂತವರು ಉತ್ತಮವಾದಂತ ನಡವಳಿಕೆಯನ್ನ ಹೊಂದಿರ್ತಾರೆ, ಸಂಸ್ಕೃತಿಯನ್ನ ಹೊಂದಿರ್ತಾರೆ ಅನ್ನುವಂತ ಮಾತುಗಳಿದೆ. ಆದ್ರೆ ಸಂಘದ ಹಿಡಿತದಲ್ಲಿ ಬಂದಿದ್ರು, ಸಂಘ ಪರಿವಾರದಲ್ಲಿ ಇದ್ರು ಸಂಘದ ಸಿದ್ಧಾಂತಗಳನ್ನ ಇವರು ರೂಢಿಸ್ಕೊಂಡಿಲ್ಲ. ಜೊತೆಗೆ ಮಹಿಳೆಯರ ಬಗ್ಗೆ ಈ ರೀತಿಯಾಗಿ ಅವಹೇಳನಗಳನ್ನ ಮಾಡೋದು, ತುಚ್ಛವಾಗಿ ಅವರನ್ನ ನಿಂದನೆ ಮಾಡುವಂತದ್ದು, ಅಧಿಕಾರಿಗಳ ಮೇಲೆ ದರ್ಪವನ್ನ ತೋರುವಂತ ಒಂದು ಪ್ರಯತ್ನಗಳನ್ನ ನಿಮ್ಮ ಪಕ್ಷದ ನಾಯಕರೇ ಮಾಡಿದ್ದಾರೆ. ಹಾಗಾಗಿ ಸಂಘ ಯಾವ ರೀತಿಯಾದಂತ ಒಂದು ಸಂಸ್ಕೃತಿಯನ್ನ ಅವರಿಗೆ ಕಲಿಸ್ಕೊಟ್ಟಿದೆ ಅನ್ನುವಂತ ನಿಟ್ಟಿನಲ್ಲಿ ಲೇವಡಿಯನ್ನ ಮಾಡುವ ಮೂಲಕ ಇವತ್ತು ಪ್ರತಿಭಟನೆಯನ್ನ ಮಾಡಲಾಗಿದೆ. ಹಾಗೆ ಚಾಮರಾಜಪೇಟೆಯ RSS ಕಚೇರಿಯಲ್ಲಿ ಇವತ್ತು ಮನೋಹರ್ ಅವರ ನಿಯೋಗ ಕಾಂಗ್ರೆಸ್ ಕಾರ್ಯಕರ್ತರು ದೂರನ್ನ ಸಲ್ಲಿಕೆ ಮಾಡಿದ್ದಾರೆ ಪ್ರಭು. ಯಾಕೆಂದ್ರೆ ಇದು ವಿಭಿನ್ನ ಅಂತಾನೆ ಹೇಳ್ಬೇಕಾಗತ್ತೆ. ಇಲ್ಲಿ ಅವರಿಗೆ ಸಂಘ ಪರಿವಾರದ ವಿರುದ್ಧವಾಗಿ ನಿರಂತರವಾಗಿ ಕಾಂಗ್ರೆಸ್ ನಾಯಕರು ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಮನು ಸಂಸ್ಕೃತಿಯನ್ನ ಇವತ್ತಿಗೂ ಕೂಡ ಬಿತ್ತೋದಕ್ಕೆ ಹೊರಟಿದೆ. ಮಹಿಳೆಯರ ಬಗ್ಗೆ ಇವತ್ತಿಗೂ ಕೂಡ RSS ಮತ್ತೆ ಸಂಘ ಪರಿವಾರ, ಹಿಂದೂ ಪರ ಸಂಘಟನೆಗಳು ಸರಿಯಾಗಿ ಅವರನ್ನ ನಡ್ಸ್ಕೊಳ್ತಾ, ಮನೆಯ ಒಳಗಡೆನೆ ಮಹಿಳೆಯರನ್ನ ಕೂಡಿ ಹಾಕುವಂತ ಒಂದು ಸಿದ್ಧಾಂತಗಳನ್ನ ಪ್ರತಿಪಾದನೆ ಮಾಡುತ್ತೆ ಅನ್ನುವಂತ ಆರೋಪಗಳಿತ್ತು. ಸೊ ಕಾಂಗ್ರೆಸ್ ನಾಯಕರು ಅದರ ಬಗ್ಗೆನೆ ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆದ್ರೆ ಇವತ್ತು ಮೊದಲ ಬಾರಿಗೆ ಸಂಘ ಪರಿವಾರದ ಮೆಟ್ಟಿಲನ್ನ ಏರ್ಲಾಗಿದೆ. ಸಂಘ ಪರಿವಾರದ ನಾಯಕರಿಗೆ ಇವತ್ತು ಆ ಬಿಜೆಪಿ ನಾಯಕರ ವಿರುದ್ಧವಾಗಿ ದೂರನ್ನ ಕೊಟ್ಟಿರುವಂತದ್ದನ್ನು ನೋಡಿದ್ರೆ ಅಲ್ಲಿಂದಲೇ ಅವ್ರಿಗೆ ಬುದ್ಧಿಯನ್ನ ಹೇಳಿಸ್ಬೇಕು. ಆಗ ಈ ರೀತಿಯಾಗಿ ಅವಹೇಳನ ಏನ್ ಮಾಡ್ತಾರೆ, ಮಹಿಳೆಯರನ್ನ ಏನೋ ನಿಂದನೆಯನ್ನ ಮಾಡ್ತಾರೆ, ಸಂಘ ಪರಿವಾರದ ನಾಯಕರೇ ಅವ್ರಿಗೆ ಬುದ್ಧಿವಾದವನ್ನ ಹೇಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಇವತ್ತು ಈ ದೂರನ್ನ ಸಲ್ಲಿಕೆ ಮಾಡಿರುವಂತೆ ಕಾಣಿಸ್ತಾ ಇದೆ ಪ್ರಭು.
Thank you Shivakumar ಮಾಹಿತಿಗಾಗಿ.